ಲೇ ಸೀನಪ್ಪ, ಯಾಕನ ಬೋಲು ಹೊಟ್ಟೆಸ್ತಂಗ ಹಾಕೈತ್ ಕಣ್ಲ, ಎಲ್ಲನ ಉಂಬಕ್ ಹೋಗೋಣ ಇಲ್ಲಿ?
ಏಯ್ ಬೋರಜ್ಜ, ಈಗ ಕಾಫಿ ಕುಡಿದು ಬಿಸ್ಕತ್ತಿ ಇದೆಯಾ, ಅಲ್ಲೇ ಹೊಟ್ಟೆ ಹಸ್ದೈತೆ. ತಡಿ, ಒಂದು ಕೆಲಸ ಮಾಡೋಣ. ಈಗ ಇಲ್ಲೆಲ್ಲ ನೋಡ್ಕೊಂಡು ಆ ಸೀ ವಾಕೈತು ಒಂದು, ಆ ಆ ಮಲ್ಪೆಗಾದ್ರು ಬಂದರು ಅಲ್ಲಿ ನೋಡ್ಕೊಂಡು ಹೋದ್ರೆ ಚಂದ. ಯಾಕಂದ್ರೆ ನೀರಿನೊಳಗೆ ಬ್ರಿಡ್ಜ್ ಮಾಡ್ಯಾವ್ರಿ, ಅಲ್ಲಿಗೆ ಹೋಗಿ ಆ ನೀರಿನೊಳಗೆ ನೋಡ್ಕೊಂಡು ಅದೆಲ್ಲ ನೋಡ್ಕೊಂಡು ಬಂದಿದ್ದಾದ್ಮೇಲೆ ಒಳ್ಳೆ ಮೀನು ಊಟ ಮಾಡೋಣ. ಇಲ್ಲಿಗೆ ಬಂದು ಆಮೇಲೆ ನೀನು ಮುದ್ಗಿದ್ದೆ ಕೇಳಿ, ಆ ಮಲ್ಪೆ ಬೀಚ್ ಸುತ್ತಮುತ್ತ ಮೀನ್ ಫ್ರೈ, ಮೀನ್ ಕಬಾಬು ಮಾಡ್ತಾರೆ. ಆ, ಬೋರಜ್ಜ ನಂಗೆ ಕೊಡಿಸ್ತೀರಿ, ಸುಮ್ಕಿರ್ತೀನಿ ಬಾಣ. ಲೋ ಬೋರಜ್ಜ, ಇದ್ಯಾಕಲ್ಲ ಹಿಂಗಾಗ್ಬಿಟ್ಟೆ ನೀನು? ಆ ಈಗಿನ್ನೂ ಕಾಫಿ ಕುಡ್ದು ಬಿಸ್ಕತ್ ತಿಂದು ಅವ್ಯಾತ ಚಕ್ಲಿ ನಿಪ್ಪಟ್ಟೆಲ್ಲ ತಿಂದಿದ್ಯಾ, ತಿರ್ಗಾಲೆ ಹೊಟ್ಟೆ ಸ್ಥಿತಿ ಅಂತೇಳಿ ಆಗಾಗಲ್ಲ ಉಂಬಕ್ಕಾಗಲಿಲ್ಲಿ. ಹ್ಞೂ, ಒಂದೇ ಸರಿನಾ ಬೈನಾಗ ಉಂಬನ್ ಸುಮ್ಕಿರು. ಇನ್ನು ನಾಳೆ ಒತ್ತು ಮುಣುಗ್ತಾ ಬಂತು, ಅದೇ ನೋಡ್ಕೊಂಡ್ಬಿಟ್ಟು ಬೈನಾಗ ಉಂಡು ಆ ಊರ್ ಕಡೆ ಕೊಟ್ಬಿಡೋಣ.
ಇದ್ಯಾಕ್ರಿ ಗೌಡ್ರೆ ಅಲ್ಲೇ ಬೈನಾಗ ಮಂತಕ್ ಹೋಗೋಣ ಅಂತೀರಾ? ಯಾಕಿನ್ನು ಬೇರೆ ಕಡೆ ಕೆಲ್ಗೂ ಕರ್ಕೊಂಡು ಹೋಗಲ್ವೇ?
ಕೇಳಿಸ್ಕೊಂಡೆಲ್ಲ ಸೀನಪ್ಪ, ಕೇಳಿಸ್ಕೊಂಡೆ ಬೋರಜ್ಜ ಅಂದಿದ್ ಮಾತ? ಹಾ, ವರ್ಲ್ಡ್ವಾಗಿ ಏನು ಹೇಳಿದ್ದವನು ಊರಾಗೆ? ಏ ನಾನು ಬರಲ್ಲಪ್ಪ, ಎರಡು ಮೂರು ದಿನ ನಂಗೆ ಸೊಂಟ ನೈತೈತೆ, ಮೊಣಕಾಲು ನೈತೈತೆ, ಅಲ್ಗೋಗಕ್ಕಾಗಲ್ಲ, ಇಲ್ಲಿಗೆ ಬರೋಕ್ಕಾಗಲ್ಲ ಅಂದೋನು. ಇವತ್ತಿಗೆ ಮೂರು ದಿನ ಆಯ್ತು ನಾವು ಬಂದು, ಆದ್ರೂ ಯಾಕೆ ಇವತ್ತಾಲೆ ಹೋಗ್ತಾ ಇದ್ವಿ, ಬೇರೆ ಎಲ್ಗೂ ಹೋಗಲ್ವೇ ಅಂತಂದು ಲೆಕ್ಕ ಹಾಕಲ್ಲ ಸೀನಪ್ಪ ಇವನ್ನ. ಆ ಇವನು ಅಜ್ಜಿನ ಹುಡುಗನಲ್ಲ, ಬರುವಾಗ ಮೊಣಕಾಲು ನೈತಿದ್ದವು, ಇಲ್ಲಿಗೆ ಬಂದ್ಮೇಲೆ ಹೆಂಗೆ ಹೋದವು ಮೊಣಕಾಲು ನೋವು ಲೆಕ್ಕ ಹಾಕು. ಆ? ಏ ಬೋರಾಜ್ ಅಸಾಧ್ಯ ಕಣಪ್ಪ.
ಗೌಡ್ರೆ ಗೌಡ್ರೆ ಹಂಗಲ್ಲ ಗೌಡ್ರೆ, ನಾನು ಹೇಳಿದ್ದು. ಏ ಉಳ್ಳ ಬಂದಿದೀವಲ್ವೇ, ಯೋ ಸರ್ಸ್ಕೊನ ಒಂದ್ಸರಿ ಬರೋದು ಟೂರು ಗೀರುನು, ಬಂದ್ಮೇಲೆ ಇಲ್ಲೇ ಸುತ್ತಮುತ್ತ ಇನ್ನೊಂದೆರಡು ಜಾಗ ನೋಡ್ಕೊಂಡು ಹೋಗೋಣ ಅಂತ ನನಗೆ ಅನ್ನಪ್ಪ. ಗೌಡ್ರೆ ಏನು ಊರಿಗೆ ಕರ್ಕೊಂಡು ಹೋಗಿದ್ರೆ ನಡೀರಪ್ಪ, ನಾನು ಬರ್ತೀನಿ, ಇನ್ನೇನ್ ಮಾಡಕ್ಕಾಕೈತೆ, ನಾನು ಒಬ್ಬ ಹೋಗಕ್ಕಾಕೈತೆ, ನಡೀರಿ ಹೋಗೋಣ. ಪಾಪ ಮಂಜ, ಪಾಪಲೇ ಬಾರ ಇಲ್ಲಿ, ಬಾಯಿಲೇನು ಹೇಳ್ಬೇಕಪ್ಪ ಇಲ್ಲಿ. ಬಾನಿಗೆ ಬಣ್ಣ ಹಚ್ಚು ಕಣ್ಣಿನವಳು, ಕಣ್ಣಿಗೆ ಬಟ್ಟೆ ಕಟ್ಟಿ ಪ್ರೀತಿಸಿದಳು, ಪ್ರೀತಿಸಿದ ಮರುಕ್ಷಣವೇ ಅವಳೆ ನನ್ನುಸಿರು, ನೀನೇ ಪೂಜಿಸು. ಏನ್ ಅಳಜೆ, ಏನ್ ಕರೆದಿದ್ದು? ಅಲ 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 ಅಲ, ನಮ್ಮ ಹುಡುಗಗಾಗ ಅಂತ ಖುಷಿ ಪ್ರಪಂಚದಾಗ ಯಾರಿಗೂ ಆಗಲ್ವೇನಪ್ಪ. ಆ ಯಾವಾಗಲೂ ಕೈ ಕಾಲು ಆಡಿಸ್ಕೊಂಡು ಆಡಿ ಹೇಳ್ಕೊಂಡೆ ಓಡಾಡ್ಚಲ್ಲ. ಬಾ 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 ಬಾ, ನೀನೇನು ನೀನು ಕಲ್ಪುರ್ಸ ಕಣ, ನೀನು ಕಲ್ಪುರ್ಸ.
ಅಜಯ್, ಹಂಗೆಲ್ಲ ಅನ್ಬೇಡ ಕಣಜಯ್, ನಂಗೆ ನಾಚಿಕೆ ಆದಂಗ ಆಗ್ತೈತೆ ಕಣಜಿ, ಹಂಗೆಲ್ಲ ಅನ್ಬೇಡ. ಅದಿರ್ಲಿ, ಏನು ಕರ್ದಿದ್ ಹೇಳ ನನ್ನ. ಅಲ್ಲ ಕಣ್ಲ ಪಾಪ, ನಿಮ್ಮ ಅಪ್ಪಯ್ಯ ಟೂರ್ ಹೋಗ್ತೀನಿ ಅಂತ ಹೋದನು, ಎರಡೂವರೆ ದಿನ ಆಗಿ ಮೂರ್ ದಿನಕ್ಕೆ ಬೀಳಕ್ ಬತ್ತೈತಿ. ಆ ಮೂರ್ ದಿನದ ಒತ್ತಾಗ್ತಾ ಬಂದೈತಿ. ಹಾ, ಅವನೊಂದು ಫೋನನ್ನ ಮಾಡ್ಯವನ ನೋಡಲ್ಲ ಪಾಪ. ನಿಮ್ಮ ಅಪ್ಪಯ್ಯ ಒಂದು ಫೋನ್ ಮಾಡಿ ಮಾತಾಡ್ಸಲ್ಲ, ಎಲ್ಲ ಇದಾರೆ ಕೇಳಲ್ಲ. ಯಾ ಎಲ್ಲಾನು ಇರ್ತಾರೆ ಬಿಡಜ್ಜಿ, ಅವ್ರಿಗೇನು ಹೋಗ್ ಬತ್ತೈತೆ. ಈ ಅಜ್ಜಿ ಫೋನ್ ಮಾಡು ಫೋನ್ ಮಾಡು ಫೋನ್ ಮಾಡು, ಪಾಪ ಅವರೆಲ್ಲ ಇರ್ತಾರೆ, ಟೂರ್ಗೆ ಹೋಗಿರ್ತಾರೆ, ಕಾರು ಪಾರು ಓಡಿಸ್ತಿರ್ತೈತೆ. ಈ ಅಜ್ಜಿ ಫೋನ್ ಮಾಡು ಅಂಬೋದು ನೋಡು, ಆ ಬರ್ತಾರೆ ಸುಮ್ಕಿರು. ಹಂಗಲ್ ಕಣಪ್ಪ, ನನಗೆ ಜೀವ ತಡೆಯಲ್ಲ. ಹ್ಞೂ, ಎರಡು ಮೂರು ದಿನ ಬಿಟ್ಟು ಆ ಅಪ್ಪನ್ ನೋಡ್ದಂಗೆ ಇರಕ್ಕಾಗಲ್ಲ ನನ್ನ ಕೈಲೆ. ಈಗ ನಿನ್ ಕೈ ಮುಗಿತೀನಿ ಮಾಡಪ್ಪ ಒಂದ್ಸಲಿನ. ಒಂದ್ಸಲಿ ಫೋನ್ ಮಾಡ್ರಿ ಏನ್ ಸಮಸ್ಯೆ ಆಕೈತೆ ಅವಳು? ಹಾ, ಈಗ ಒಂದ್ಸಲಿ ಫೋನ್ ಮಾಡ್ರಿ ನಮಗೂ ಸಮಾಧಾನ ಅಲ್ವೇ? ಹಾ, ಮಾತಾಡಿಸ್ದಂಗ ಆಕೈತೆ. ಹ್ಞೂ, ನಿನ್ ಕೈ ಮುಗಿತೀನಿ ಮಾಡಪ್ಪ ಒಂದ್ಸಲಿನ. ಹ್ಮ್, ಅಜ್ಜಿ ಅಜ್ಜಿ ರಿಂಗ್ ಆಗ್ತೈತಿ, ರಿಂಗ್ ಆಗ್ತೈತಿ, ರಿಂಗ್ ಆಗ್ತೈತಿ, ತಗ ಮಾತಾಡು. ಹಲೋ ಹಲೋ ಅಪ್ಪಯ್ಯ ಸೀನಪ್ಪ, ಹಲೋ ಏ ಕೇಳಿಸ್ತಿದ್ದಾನ ಸೀನಪ್ಪ?
ಹಲೋ, ಏ ಏನ್ ಹೇಳಮ್ಮ? ಹಲೋ, ಕೇಳಿಸ್ತಾ ಇದೆಯಾ ಹೇಳಮ್ಮ?
ಚೆನ್ನಾಗಿದ್ದೀರನಪ್ಪ ಎಲ್ಲಾರುನು? ಯೋ, ಹೋದಾಗಿದ್ದು ಒಂದ್ ಫೋನ್ ಮಾಡ್ಲಿಲ್ವಲ್ಲ ಸೀನಪ್ಪ. ಹಾ, ನನಗಂತೂ ಎದೆಲ್ಲ ಒಯ್ಕೊಂಡು ಹೋದಂಗ ಆಗೋದು. ಹಾ, ಚೆನ್ನಾಗಿದ್ದಿರ್ತಾನೆ ಎಲ್ಲಾರುನು?
ಎಲ್ಲರೂ ಚೆನ್ನಾಗಿದ್ದೀವಿ ಕಣಮ್ಮ. ಹಾ, ಈಗ ಇದು ಉಡುಪಿ ಉಡುಪಿ ತಾಗೆ ಮಲ್ಪೆ ಬೀಚ್ನಾಗಿದ್ದೀವಿ ಎಲ್ಲರೂ. ನಾನು, ಗೌಡ್ರು, ಬೋರಜ್ಜ, ಪೂಜಾರಪ್ಪನವರು ಎಲ್ಲರೂ ಚೆನ್ನಾಗಿದ್ದೀವಿ. ವಾ ವಾ ವಾ, ನೀನೇನು ಗಾಬರಿ ಆಗ್ಬೇಡ, ಸುಮ್ಕಿರು, ನಾ ಚೆನ್ನಾಗಿದ್ದೀವಿ.
ಸೀನಪ್ಪ, ಹ್ಞೂ, ಅಲ್ಲೇ ಕುಡ್ದಿದ್ಯಲ್ಲ, ನೀನ್ ಕೈ ಮುಗಿತೀನಿ ಕಣಪ್ಪ, ಊರಿಗೆ ಬರೋ ತಕ ಅಂದ್ರೆ ಒಟ್ಟು ನೇರಪ್ಪ ಹೋಗಿದ್ ಬಾರಪ್ಪ. ಹ್ಞೂ ಹ್ಞೂ, ಕಾರು ಪಾರು ನೀನೇ ಓಡಿಸ್ತೀಯನ, ಇನ್ನೇನು ಅವ್ರಿಗೆ ಯಾರಿಗೂ ಓಡ್ಸಕ್ ಬರಲ್ಲ, ನೀನೇ ಕಾರ್ ಓಡಿಸೋದು. ಹ್ಞೂ, ಕುಡ್ಕಂಡೆಲ್ಲ ಕಾರ್ ಓಡಿಸ್ಬೇಡ. ಏನಲ್ಲ ಸೀನಪ್ಪ ಹಿಂಗ ಇದೆಯಾ ನೀನು? ಎಲ್ಲರೂ ಹೋಗಿ ತಗ ನೇರಪ್ಪ ಹೋಗಿರಕ್ಕಾಗಲ್ವೇನಲ್ಲ? ನೋಡಿ ಈಗಲೂ ತೊತ್ತೋದ್ಲು ತೊತ್ತೋದ್ಲೆ ಮಾತಾಡ್ತಾ ಇದ್ದಾನೆ. ಹೆಂಗ ನಿನ್ ಕೈ ಮುಗಿತೀನಪ್ಪ. ಹಾ, ಬೈವಾಗ ಬರ್ರಿ, ಗೌಡ್ರ ಕೈಗೆ ಫೋನ್ ಕೊಡಿಲ್ಲಿ.
ಗೌಡ್ರೆ, my mummy want to talk with you. ನಿಮ್ಮ ಜೊತೆ ಮಾತಾಡ್ಬೇಕಂತ ನಮ್ಮ ಅಮ್ಮಯ್ಯ. ತಡ್ರಿ, ಮಾತಾಡ್ರಿ. ಹಲೋ, ಏನ್ ಪುಟ್ರಂಗಜ್ಜಿ?
ಗೌಡ್ರೆ, ನಿಮ್ ಕೈ ಮುಗಿತೀನಿ, ನಮ್ ಸೀನಪ್ಪನ್ನ ಬೈವಾಗ ಕರ್ಕೊಂಬರ್ರಿ. ಹಾ, ಕಾರು ಪಾರು ಓಡಿಸುವಾಗ ತೂಗಿ ಗುಡಿಸ್ಯಾನು, ಎಣ್ಣೆ ಬೇರೆ ಕುಡಿತಾನ ಅವನು. ನೋಡ್ಕೊಂಡು ಭಯವ ಕರ್ಕೊಂಬರಿ ಗೌಡ್ರೆ. ಓ ನಿನ್ ಕೈ ಮುಗಿತೀನಿ ಗೌಡ್ರೆ. ಓ ಓ ಒಂದ್ ಓಟು ಭಯವಾಗಿ ನೀರು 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 ಇದ್ದಿತ್ತಗಲು. ಆ ಆ ತಿರ್ಗಾವೇನೋ ಸಮುದ್ರದಾಗ ಬೀಚು ಗೀಚು ಅಂತಿರಲ್ಲ, ಅಲ್ಲಿ ನೀರ್ ಜಾಸ್ತಿ ಇದಾವೆ, ಕುಡಿದ್ ಗೀಲ್ನಾಗೆ ನೀರ್ ನೋಡಿಕ್ ಹೋದನು. ಭಯವಾಗಿ ಅವನ್ನ ಕರ್ಕೊಂಡು ಆ ಎಲ್ಲರೂ ಹುಷಾರಾಗ್ ಬರ್ರಿ.
ಹ್ಞೂ ಹ್ಞೂ ಸರಿ ಕಣ್ ಪುಟ್ರಂಗಜ್ಜೆ, ಬತ್ತೀವಿ ಹೇಳು. ಏ ನಮ್ಗಿನ್ನೂ ನಿನ್ನ ಮಗನೇ ಭಯವಾಗಿರೋದು. ಹ್ಞೂ ಹ್ಞೂ ನಮ್ಮನ್ನೆಲ್ಲ ಚಂದಾಕ್ ನೋಡ್ಕೊಂತಿರೋದು ಅವನೇನ. ನಾವೆಲ್ಲ ಅಲ್ಗುನು ಗೌಡ್ರೆ ನಾನು ನೀರ್ನಾಕ್ ಬರಲ್ಲ, ನೀವು ಹೋಗಿ ಬರ್ರಿ ಅಂತಾನೆ ಅವನೇ ಅಂದ. ಇಲ್ಲ ಕಾಯ್ಕೊಂಡ್ ಕೂಂತೀನಿ ನಿಮ್ಮನ್ನ, ನೀವೇ ಹೋಗಿ ನೀರ್ನಾಗ ಹೋಗಿ ಬರ್ರಿ ಅಂತಂದ. ನಾವು ಅಲ್ಗುನು ಬಲಂತ ಮಾಡಿ ಹೋಗಿ ಒಂದು ಕ್ಷಣನ ನೀರ್ನಾಗಲ್ಲ ಆಟ ಆಡಿ ಇತ್ ಬಂದಿದ್ದೀವಿ. ಹ್ಞೂ ಕಣಜ್ಜೆ, ಏ ಏನು ಭಯ ಇಲ್ಲ ಸುಮ್ಕಿರು. ಹ್ಞೂ ಏನು ಭಯ ಇಲ್ಲ ಸುಮ್ಕಿರಜ್ಜಿ, ನಾನು ಕರ್ಕೊಂಬತ್ತೀನಿ ಬ, ನೀನು ತಲೆ ಕೆಡಿಸ್ಕೋಬೇಡ. ಹ್ಞೂ ಹ್ಞೂ ಏ ನಾನು ಸೀನಪ್ಪ ಬೋರಜ್ಜ ಪೂಜಾರಪ್ಪರು. ಹ್ಞೂ ಪೂಜಾರಪ್ಪರು ಬಂದೇವ್ರಿ. ಆಗಳಪ್ಪ ದೇವಸ್ಥಾನದ ಪೂಜೆ ಮಾಡೋದು ಹೆಂಗೆ ಅಂತ ಅಂದರೆ ಬಂದಾಗ ಮಾಡ್ಕೊಂತಾರೆ, ಅವ್ರ ಹುಡುಗ ಮಾಡ್ತಿರ್ತಾನೆ, ಬಂದಾಗ ಮಾಡ್ಕೊಂತಾರೆ. ಹ್ಞೂ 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 ಸರೋಜ್ ಇಲ್ಲ ಕಣ್ ಪುಟ್ರಂಗಜ್ಜಿ, ಭಯವಾಗಿ ಬರ್ತೀವಿ ಸುಮ್ಕಿರು. ಈಗ ಇಲ್ಲಿ ಮಲ್ಪೆ ಉಡುಪಿ ಉಡುಪಿ ತಾಗ ಮಲ್ಪೆಗಿದ್ದೀವಿ. ಹ್ಞೂ ಹ್ಞೂ ಹ್ಞೂ.
ಗೌಡ್ರೆ, ಈ ನಾಳೆಗ್ ಬರ್ತೀರಾ ಇಲ್ಲ ಇನ್ನು ಬೇರೆ ಕಡೆ ಹೋಗ್ತೀರಾ? ಯಾರ್ ಪುಟ್ಟಂಗಜ್ಜಿ ಫೋನ್ನಾಗ ಮಾತಾಡ್ತಿರೋದು? ಯಾವ್ದೇ ನಮ್ ಸೀನಪ್ಪ ನಿಮ್ ಬೋರಜ್ಜ ಎಲ್ಲಾರು ಟೂರ್ ಹೋಗಿದ್ರಲ್ವೇ, ಅದಕ್ಕೆ ಒಂದ್ಸಲಿ ಮಾತಾಡ್ಸೋಣ ಅಂತ ಫೋನ್ ಮಾಡಿದ್ದೀನಿ. ಹ್ಮ್ ಎಲ್ಲ ಇದಾರೆ ಎಲ್ಲ ಇದಾರೆ ಕೇಳು. ಏ ಮಲ್ಪೆ ಬೀಚ್ ಕಣಜ್ಜಿ, ಅದೇ ಉಡುಪಿ ತಗೈತಲ್ಲ, ನಾವೆಲ್ಲ ಹೆಂಗುಸ್ರೆಲ್ಲ ಒಂದ್ಸಲಿ ಹೋಗಿರ್ಲಿಲ್ವೇ ಅಮ್ಮ ಮಲ್ಪೆ ಬೀಚು ಅಲ್ಲ ಇದಾರಂತೆ. ನಮ್ಮ ಅಜ್ಜ ಬೋರಜ್ಜ ಚೆನ್ನಾಗೈತೆ ಅಂತ ಕೇಳಜ್ಜಿ. ಗೌಡ್ರೆ ಬೋರಜ್ಜ ಚೆನ್ನಾಗೈತೆ, ಏ ಅವ್ರ ಅಜ್ಜಿ ಬೈಯೈತೆ ತೊಣಸಜ್ಜಿ. ಓ ಕೇಳಕ್ ಬೈಯೈತೆ, ನಮ್ಮ ಅಜ್ಜಿ ಚೆನ್ನಾಗೈದಾನೆ ಅಂತಾನ, ಬೋರಜ್ಜ ಚೆನ್ನಾಗೈದಾನೆ.
ಓಹೋ ಬೋರಜ್ಗೇನಜ್ಜೆ ಗುಂಡ್ಕಲ್ಲು ಗುಂಡ್ಕಲ್ ಇದ್ದಂಗ ಇದ್ದಾನೆ. ಹ್ಞೂ ಅಬ್ಬಬ್ಬ ಅವನ ಅವತಾರ ನೋಡ್ಬೇಕು. ಆ ಸೀನಪ್ಪ ಬೇರೆ ಕಣ್ಣಿ ಕಣ್ಣುಡ್ಕ ಶೆಡ್ಡಿ ಬನಿಯನ್ನು ಹಾಕಿಸ್ಬಿಟ್ಟವನೆ. ಯಾ ನೋಡೋ ಕಣ್ಣೆರಡು ಸಾಲ್ದು. ಹ್ಞೂ ಅಲ್ಗುನು ನಾನಿವತ್ತು ಊರ್ಗೋ ನಡೀರಲ್ಲ ಅಂತಂದ್ರೆ ನಿಮ್ ಬೋರಜ್ಜಿದ್ದಾನೆ. ಏಯ್ ಸುಮ್ಮನಿರಜ್ಜ, ಏನು ಹೋಗ್ತೀರ ಊರಿಗೆ, ಇನ್ನೊಂದೆರಡು ದಿನ ಅಲ್ಲೂ ಇಲ್ಲಿ ಓಡಾಡ್ಕೊಂಡು ಹೋಗೋಣ ಅಂತ ಇದ್ದಾನೆ.
ಹಂಗಾರ ಹಂಗೇನ್ ಗೌಡ್ರೆ, ನೋಡ್ದೇನಜ್ಜಿ ನಿಮ್ಮ ಅಜ್ಜ ಇನ್ನೊಂದ್ ಎರಡು ದಿನ ಊರ್ಗ್ ಹೋಗೋದ್ ಬೇಡ, ಅಲ್ಲೂ ಇಲ್ಲೂ ಅಡ್ಡಾಡ್ಕೊಂಡು ಹೋಗೋಣ ಅಂತ ಇದ್ದಾನಂತ ನಿಮ್ಮ ಅಜ್ಜ. ಹಾ ಯಾಕೆ ಹೇಳು, ಅಲ್ಲೇ ಎಲ್ಲ ಇರ ಕೇಳು, ಸುಮ್ನೆ ಊರಿಗೆ ಬರೋದ್ ಬೇಡ ಅಜ್ಜ, ಅಲ್ಲೇ ಇಲ್ಲಿ ಅಲ್ಲೇ ಎಲ್ಲ ಇರ ಕೇಳು. ಇಲ್ಲಿ ದನೇನಾದ್ವು ಕರೇನಾದ್ವು ಹೆಂಡ್ತಿ ಏನಾದ್ಲು ಮಗ ಏನ್ ಮಾಡ್ದ ಅವೆಲ್ಲ ಇಲ್ಲ. ಟ್ರಿಕ್ ಬಲೇ ಬಲೇ ಅಂತಾನ ಟೂರ್ ಹೊಡಿಯಕ್ ನಿಂತ್ಬಿಟ್ಟವನ ಅಜ್ಜ. ಆ ವಯಸ್ಸಾಯತೆ, ನಾನು ಮಂತಕ್ ಹೋಗೋಣ ಅಂಬುದಿಲ್ಲ. ಹೋಗುವಾಗ ನಾಟಕ ಮಾಡಿದ್ದು. ಏ ನನ್ಗೆ ಹೋಗಕ್ಕಾಗಲ್ಲಪ್ಪ, ನನ್ನ ಮೊಣಕಾಲ್ ನೋಯ್ತವೆ, ಜಾಸ್ತಿ ಹೊತ್ತು ಕೂಕಮಕ್ಕಾಗಲ್ಲ, ನಿಂತ್ಕೊಂಬಕ್ಕಾಗಲ್ಲ, ಸೊಂಟ ನೋಯ್ತೈತೆ, ವಯಸ್ಸಾಯತೆ, ಕಾರ್ನಾಕ್ ಪಾರಕ್ ಹೋಗಕ್ಕಾಗಲ್ಲ ಅಂತ ಹೇಳ್ದನ ಅಜ್ಜ. ಇವಾಗ ನೋಡಿದ್ರೆ ಇನ್ನು ಎರಡು ದಿನ ಅಲ್ಲೇ ಇರೋಣ ಅಂತನಂತಲ್ಲ. ಆ ಹತ್ರ ನಿಂತನ ಅಜ್ಜ ಕೊಡಿಲ್ ಫೋನ್ ಕ್ಯಾಕುಸ್ ಮಕ್ಕೋಗಿದ್ದೀನಿ. ಏಯ್ ಅಜ್ಜಿ, ಹಂಗ ಮಾತಾಡಬೇಡ, ಸುಮ್ಕಿರು. ಅದ್ಯಾಕಂಗ್ ಬೈತೀಯ? ಉಳ್ಳ ಹೋಗ್ಯವ್ರೆ, ಹೊರಗಡೆ ಹೋದಾಗ ಹಿಂಗೆಲ್ಲ ಬೈಬಾರ್ದು, ಸುಮ್ನಿರ್ಬೇಕು ನೀನು. ಹ್ಮ್ ಬರ್ತಾರ, ಸುಮ್ಕಿರು. ಇನ್ನೇನ್ ಗೌಡ್ರೆ ಸಮಾಚಾರ? ಒಟ್ನಾಗ ಎಲ್ಲರೂ ಚಂದಕ್ಕಿದ್ದೀರ್ತಾನೆ?
ಹೂ ಕಣ್ ಪುಟ್ರಂಗಜ್ಜಿ, ಎಲ್ಲಾರು ಚಂದಕ್ಕಿದ್ದೀವಿ, ನೀವೇನ್ ತಲೆ ಕೆಡಿಸ್ಕೋಬೇಡ. ನಮ್ಮಳೆಯರ ನಮ್ಮ ಮನ್ ಕಡೆಗೆ ಬಂದ್ರೆ ಆ ಫೋನ್ ಮಾಡಿದ್ರು ಗೌಡ್ರು ಅಂತ ಹೇಳು. ಹಾ, ಎಲ್ಲರೂ ಚೆನ್ನಾಗಿದ್ದಾರಂತೆ, ಇನ್ನೇನು ನಾಳೆಗೆ ಬರ್ತಾರೆ ಅಂತ ಅಂತಾನ ಹೇಳು ನಮ್ಮಳಗುನು. ವಾ ವಾ ಫೋನ್ ಇಕ್ಕನೇ ಪುಟ್ರಂಗಜ್ಜಿ.
ಆತು ಕಣ್ರಿ ಗೌಡ್ರೆ, ಆತು. ಹುಷಾರಾಗ್ ಬರ್ರಿ ಎಲ್ಲಾರು ಭಯವಾಗಿ. ಹ್ಮ್ ಬಿಡ್ತು, ಯಾ ದೇವ್ರ ಒಳ್ಳೇದ್ ಮಾಡ್ಲಿ. ಹೋಗೋ ದಾರಿ ಬರೋ ದಾರಿಗೆ ಭಯವಾಗಿ ಬರ್ರಿ. ಹ್ಞೂ ಹ್ಞೂ ಸರಿ ಗೌಡ್ರೆ, ಆತಿಕ್ತೀನಿ. ಅಲ್ಲ ಕಣೆ ತೋಣಸಮ್ಮ, ನೀನು ಫೋನ್ನಾಗೆ ಹಂಗೆ ಜಗಳ ಮಾಡೋದು? ಎಲ್ಗನ ಹೊರಗಡೆಗೆ ಗಂಡು ಹೋಗ್ಯವ್ರೆ ಅಂದ್ಮೇಲೆ ಒಂದ್ರ ಒಟ್ಟು ಸಮಾಧಾನದಾಗ ಇರ್ಬೇಕು. ಅದನ್ ಬಿಟ್ಟು ಫೋನ್ನಾಗೇನ ಅಂತ ನನ್ನ ಮಗ ಇಂತ ನನ್ನ ಮಗ ಹಂಗೆ ಹಿಂಗೆ ಅಂತ ಬೈದ್ರಿ ಆ ಹೊರಗೆ ಹೋದವರು ಸಮಾಧಾನದಾಗ ಇರಕ್ಕಾಕೈತಿ ಅಲ್ಲಿ? ಏ ನಡೀರಪ್ಪ, ನಮ್ಮ ಮನೆಯವರೇ ಬೈದ್ರು ನಾವು ಹೋಗ್ಬಿಡೋಣ ಅಂತಾನ. ಅವ್ರಿಗೂ ಹೊರಗಡೆ ಹೋದರ್ಗು ಖುಷಿ ಇರಲ್ಲ. ಹೋಗ್ಯವ್ರೇನೋ ಗಂಡಸರು ನಾಲ್ಕೈದು ಜನ ಸೇರ್ಕೊಂಡು ಹೋಗ್ಯವ್ರೆ, ಒಂದೆರಡು ದಿನ ಸುತ್ತಾಡ್ಕೊಂಡ್ ಬರೋಣ ಅಂತಾರ. ಏನ್ ಮಾಡಕ್ಕಾಗಲ್ಲ, ಹೋಗ್ತಿರ್ಬೇಕು, ಹೊಸ ಹೊಸ ಪ್ರಪಂಚ ನೋಡ್ಬೇಕಣ ಜೈ. ಏನು ನಮ್ಮ ಮನೆ ಬರ್ದಾಗ ಅದು ಬರ್ದಿಲ್ಲ, ನಾವ್ ಇಲ್ಲೇ ಇದ್ದೀವಿ, ಅವ್ರನ್ನ ನೋಡ್ಲಿ ಬಿಡು. ಹಂಗ ಪುಟ್ರಂಗಜ್ಜಿ, ನಮ್ಮ ಅಜ್ಜಿಗೆ ಜಾಸ್ತಿ ಕಾರ್ನಾಗ್ ಪಾರ್ನಾಗ್ ಓಡಾಡಿರ ಅಜ್ಜಿಗೆ ಸುಸ್ತಾದಂಗ ಆಕೈತಿ. ತಿರ್ಗಾ ಒಂದ್ ಇವ್ರಿಗೆ ಹೆಚ್ಚು ಕಮ್ಮಿ ಆಗೋದು, ಜಾರ್ಗಿರ್ ಬರೋದು, ತಿರ್ಗಾ ಹಾಸ್ಪಿಟ್ಲಿಗೆ ಇಕ್ಬೇಕು, ಅದು ಲಾಗೋಡು. ಇವಾಗಿನ ಕಾಯಿಲೆಗಳು ಹೇಳಿ ಕೇಳಿ ಬರಲ್ ಕಣ್ ಪುಟ್ರಂಗಜ್ಜಿ. ಅದ್ಕರ್ದ ಭಯ ನನಗೆ. ಇನ್ನೊಂದ್ ಧೈರ್ಯ ಅಂದ್ರೆ ಗೌಡ್ರು ಹೋಗ್ಯವ್ರಲ್ವ ನಮ್ಮೂರ್ ಗೌಡ್ರು, ಏನು ನೋಡ್ಕೊಂತಾರೆ ಎಂಬುದೊಂದು ಧೈರ್ಯ. ಹ್ಮ್ ಬರ್ಲಿ ಬಿಡಿ ಹಂಗ, ದೇವ್ರು ಒಳ್ಳೇದ್ ಮಾಡಿ ಚಂದ ಹಾಕ್ ಬರ್ಲಿ. ಅಷ್ಟೇ ಅಮ್ಮ, ಅಷ್ಟು ಹಾರೈಸ್ಬೇಕಷ್ಟೇ ನಾವು. ಹ್ಮ್ ಸುಖವಾಗಿ ಹೋದರ್ ಸುಖವಾಗಿ ಬರ್ಲಿ ಅಂತಾನೆ ಹಾರೈಸ್ಬೇಕಷ್ಟೇನ. ಹ್ಮ್ ಬರ್ತಾರ ಬಿಡು, ನಾಳೆ ಬ ನಾಳೆ ಬೈಗಿಂತಕ್ಕೆ ಇಲ್ಲೇ ಇರ್ತಾರ ಅಲ್ಲೇ ಅವ್ರು. ಹ್ಞೂ ನಾನು ಅದಕ್ಕೆ ಬಂದಿದ್ದು, ಫೋನ್ ಮಾಡ್ತಾನೆ ಅಂತಾನೆ ಬಂದೆ. ಅಟತಿ ನೀನೇ ಮಾತಾಡ್ತಿದ್ದಲ್ವೇ? ಆ ಸು ಹೆಂಗ ಒಂದಿಟ್ಟು ಧೈರ್ಯ ಬಂತು ನನಗೆ. ಹ್ಮ್ ಸರಿ ಕಣ್ಪುಟ್ಟಂಗ ಜಾತ್, ನಾನು ಹೋಗ್ತೀನಿ ಮಂತಕ್ಕೆ. ಇರ್ತೋಣ ಸಜ್ಜಿ, ಕಾಪಿ ಕುಡ್ದು ಹೋಯಿಂತೆ. ಕಾಪಿನೂ ಬೇಡ, ಯಾತು ಬೇಡ, ಹೋಗ್ತೀನಿ ಕಣ್ಪುಟ್ಟಂಗಜ್ಜಿ, ಬೋದ್ ಕೈ ತಂದಿಟ್ಟು.
ಸೀನಪ್ಪ, ಈಗ ಎಲ್ಗೆಲ್ಲ ಹೋಗೋದು? ನೋಡಿಯಲ್ಲ, ಅದೇ ಹತ್ತ ಸ್ಕೈ ವಾಕ್ ಒಂದಲ್ಲ, ಅಲ್ಲಿಗೆ ಹೋಗೋಣ. ಗೌಡ್ರೆ, ಅದು ಸ್ಕೈ ವಾಕಲ್ಲ, ಸಿ ವಾಕು. ಚೆನ್ನಾಗೈತ್, ಬರ್ರಿ ಅಲ್ಲಿಗೆ ಹೋಗಿ ಆಮೇಲೆ ಒಂದು ತುಂಡು ಬಿಟ್ಟು ಬೇರೆ ಕಡೆಗೆ ಹೋಗೋಣ.
ಇದೇನಲ್ಲ ಸೀನಪ್ಪ, ನೀನು ಯಾಕೆ ಹೇಳ್ತಿದ್ದಲ್ಲ ಸೇತುವೆ ಮಾಡ್ಯವ್ರೆ ನೀರಿನ ಮೇಲೆ ಅಂತಾನ, ಇದೇನೆ?
ಇದೇ ಕಣಜ ನೋಡು, ನೀರಿನ ಮೇಲೆ ಸೇತುವೆ ಮಾಡ್ಯಾವ್ರಿ. ಏಕ ಅಲ್ಗಾಣ ಓ ತುದಿಗಾನ ಮಾಡ್ಯಾವ್ರಿ. ನಡೀರಿ ನೋಡ್ಕೊಂಬರೋಣ ಹೋಗಿ. ಎಲ್ಲಿ ಅಲೆ ಬಂದು ಹೊಡಿತಾವ್ರಿ, ನೀರು ತ್ಯಾಟೆ ತ್ಯಾಟೆ ಹೊಡಿತಾವಲ್ಲ, ಎಲ್ಲ ನೀರು ಬಂದು ಈ ಸೇತುವೆಗೆ ಹೊಡಿತಾವ, ಚೆನ್ನಾಗಿರ್ತೈತಿ. ನಡೀರಿ ಕೊನೆಗಾನ ಹೋಗಿ ನೋಡ್ಕೊಂಬರೋಣ.
ಚೆನ್ನಾಗೈತ್ ಕಳ್ಳ ಸೀನಪ್ಪ. ಹ್ಮ್, ಏನ್ ಲೈಟ್ ಪೈಟ್ ಹಾಕಲ್ವಲ್ಲ ಇಲ್ಲಿ?
ಏ ಬೋಳಜಾವ್, ಕತ್ಲಾದಂಗ್ ಕತ್ಲಾದಂಗ್ ಲೈಟ್ ಹಾಕ್ತಾರ. ಹಗಲತ್ನಾಗ ಹಾಕಿರಿ ಏನ್ ಕಾಮ್ತೈತೆ? ತೀರಾ ಕತ್ಲಾದ್ಮೇಲೆ ಏ, ಒಂಥರ ಕಲ್ ಕಲರ್ ಕಲ್ ಕಲರ್ ಬಲ್ಪ್ ಹಾಕ್ತಾರೆ, ಚಂದ ಕಾಮ್ತೈತಿ. ನಡೀರಿ ತೋರಿಸ್ತೀನಿ ಆ ಕಡೆಗೆ.